ಇಲ್ಲಿ ನೋಡ್ತಿದ್ದೀರಾ, slipper slipper slip different different. ನೀವೇ ನೋಡಿ ಎಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಹೋಗ್ತಾ ಇದ್ದೀವಿ ಶಿವಾಜಿನಗರ ಶಾಪಿಂಗ್ ಮಾಲ್. ಬರ್ರಿ ಹೋಗೋಣ. ಮಕ್ಕಳು ರೆಡಿಯಾಗಿ ಹೋಗೋರೆ, ನಾನು ಕಿಲಿ ಹಾಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ಮಕ್ಕಳು. ಏ ಇಲ್ಲ, ಕೊಡು ಹೆಲ್ಮೆಟ್. ಇಲ್ಲಿ ನೋಡ್ತೀರಾ, ಬೆಂಗಳೂರಲ್ಲಿ ಹೆಲ್ಮೆಟ್ ಇಲ್ದಿದ್ದು ಹಾಕೋದೇ ಇಲ್ಲ. ಹೆಲ್ಮೆಟ್ ಅಂತೂ ಕಂಪಲ್ಸರಿ ಬೇಕು.
ಹಲೋ, ನನ್ನ ನಮ್ಮಪ್ಪ ಹೆಲ್ಮೆಟ್ ಹಾಕೊಂಡಿನಿ.
ಹಾಗಾಗಿ ಎರಡು ಹೆಲ್ಮೆಟ್ ನಾನು ನಮ್ಮ ಮನೆಯವರು.
ನಾನು ನಮ್ಮಪ್ಪ ಹೆಲ್ಮೆಟ್ ಹಾಕೊಂಡಿನಿ.
ಎಸ್, ಬನ್ನಿ. ನಾವಿಲ್ಲಿ ಹೋಗ್ತಾ ಹೋಗ್ತಾ ನಮ್ಮ ಮನೆಯವರು ಸ್ವಲ್ಪ ಪೆಟ್ರೋಲ್ ಹಾಕಿಸ್ಕೋಬೇಕಂತ ನಿಲ್ಸಿದ್ದಾರೆ ನೋಡಿ. ಪೆಟ್ರೋಲ್ ಹಾಕಿಸಿದ್ಮೇಲೆ ಸ್ವಲ್ಪ ಗ್ಲೋ ನಿಲ್ಲಿಸ್ತಿದ್ದಾರೆ. ಹಾಗಾಗಿ ಗ್ಲೋ ಹಾಕಿ ಇಲ್ಲಿ ನನ್ನ ಮಗನೇ ಹೆಲ್ಮೆಟ್ ಹಾಕ್ಕೊಂಡು, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ಎಷ್ಟು ಬಿಸಿಲಿದೆ ನೋಡಿ, ಹೆಲ್ಮೆಟ್ ಹಾಕ್ಕೊಂಡ್ರು. ನಾವು ಹೋಗ್ತಾ ಹೋಗ್ತಾ ಹೆಲ್ಮೆಟ್ ನೋಡ್ತಾ ಇದೀವಿ ನೋಡಿ. ಯಾಕಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಮಕ್ಳಿಗೂ ಬೇಕು ಹೆಲ್ಮೆಟ್ಟು, ಹಂಗಾಗಿ ಮಕ್ಳ ಸೈಜ್ ಹೆಲ್ಮೆಟ್ ನೋಡ್ತಾ ಇದ್ದೀವಿ. ಅಲ್ಲಿ ಬರ್ತಿದೆ ನೋಡಿ, ಅದು ವಿಧಾನಸೌಧ ಬಸ್ಸು. ಇದು ಹೋಗುತ್ತೆ ನೋಡಿ ವಿಧಾನಸೌಧ. ಅಲ್ಲ ಹುಡುಗ ತರ್ತಿದ್ದಾನೆ ನೋಡಿ ಮಕ್ಕಳಿಗೆ. ಇಲ್ಲಿ ಈಗ ಮೀಡಿಯಮ್ ಸೈಜು ಹೆಲ್ಮೆಟ್ ಅಂತೆ, ಇದು ಟ್ರಯಲ್ ಹಾಕಿ ನೋಡೋಣ ಅಂತ ಹೇಳಿದ್ದೀನಿ. ಯಾಕಂದರೆ ಮತ್ತು ಮಕ್ಕಳದು ಮೆಜರ್ಮೆಂಟು ಅಲ್ಲೇ ನೋಡಿಬಿಟ್ರೆ ಚೆನ್ನಾಗಿರುತ್ತೆ. ಅವನಿಗಾದರೂ ಸ್ವಲ್ಪ ದೊಡ್ಡದೇ ಆಯಿತು. ನಮ್ಮ ಗೆಸ್ಸಿಂಗ್ ನಾನು ಅಂದೆ ರೀ ದೊಡ್ಡದಾಗುತ್ತೆ ಅಂತ, ಆದರೂ ಅವರು ಹಾಕಿ ತೋರಿಸಿದ್ರು, ಬೆಟ್ರ್ ಆಯಿತು. ನಾವು ಹಂಗೆ ಓನಾಗಿ ತಂದಿದ್ರೆ ಮತ್ತೆ ಇದಾಗ್ತಿತ್ತು ನೋಡಿ, ಭಾಳ ದೊಡ್ಡದಾಗುತ್ತೆ ಅವನಿಗೆ. ಅದಕ್ಕೆ ಇನ್ನೊಂದು ಕಡೆ ನೋಡೋಣ ಅಂತ ಇನ್ನು ಅಲ್ಲಿಂದ ಬಿಟ್ವಿ. ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ಈ ಟ್ರಾಫಿಕ್ ಜಾಮ್ ಇಲ್ಲಿಂದ ಹಿಡಿದು ಇಲ್ಲಿ ಡಿಮಾರ್ಟ್ ಇದೆ, ಹಾಫ್ ಮೀಟ್ರಷ್ಟು ದೂರ, ಅಲ್ಲಿ ಮಟನೂ ಫುಶ್ ಫುಲ್ಲು ರಶ್ ಅಂದರೆ ರಶ್ ಇದೆ. ಇಲ್ಲೇ ನೋಡಿ ಡಿಮಾರ್ಟ್. ಆ್ಯಕ್ಚುಲಿ ನಾವು ಇರೋದಕ್ಕೂ ಇಲ್ಲಿಗೂ ಮಿನಿಮಮ್ ಒಂದು ten fifty minutes DMart ಇದೆ. ನಾನು ಎಲ್ಲನೂ ಅಲ್ಲೇ ತರಕ್ಕೆ ಹೋಗಿರ್ತೀನಿ ಆಲ್ಮೋಸ್ಟ್, ಅಲ್ಲಿ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟೇ ಇದೆ. ಇನ್ನು ಇಲ್ಲಿಂದ ಬರ್ತಾ ಬರ್ತಾ ಒಳಗೊಂದು ಸ್ವಲ್ಪ ರಶ್ ಕಮ್ಮಿ ಇದೆ. ಇಲ್ಲಿ ದೇವಸ್ಥಾನಗಳಂತೂ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದ್ದಾವೆ. ಎಷ್ಟು ದೇವಸ್ಥಾನಗಳಂದರೆ ನಾವು ಹೋಗ್ತಾ ಹೋಗ್ತಾನೆ ಭಾಳ ದೇವಸ್ಥಾನಗಳು ಸಿಗುತ್ತೆ. ಇನ್ನು ಇಲ್ಲಿ ಶಿವಾಜಿನಗರಕ್ಕೆ ಎಂಟ್ರೆನ್ಸ್ಗೆ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಸರ್ಕಲಲ್ಲಿ ನಾಲ್ಕು ರೋಡ್ ಹತ್ರನೂ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಅಲ್ಲಿ ಬೇರೆ ಇವರಿಲ್ಲ ಪೊಲೀಸವರು, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತು ನಮ್ಗೆ. ಅಲ್ಲೇ ಮಿನಿಮಮ್ ಅಂದರೂ ಒಂದೂವರೆ ತಾಸು ಆಯಿತು. ಇನ್ನು ಇಲ್ಲಿ ಅಂದರೆ ನಾವು ಎಂಟ್ರೆನ್ಸಿಗೆ ಬಂದುಬಿಟ್ವಿ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಶಿವಾಜಿನಗರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಅನ್ಸಿದ ಮಟ್ಟಿಗೆ ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ಭಾಳ ಜನ ಹೇಳಿದರು. ಒಂದ್ಸಲ ವಿಸಿಟ್ ಕೊಡೋಣ ಅಂತ ಹೋದೆ. ಬಟ್ ನನ್ನ ಜೊತೆ ಹಾಗೆ ನೀವು ನೋಡಲಿ ಅಂತ ನಾನು ವಿಡಿಯೋ ಆದರೆ ಶೂಟ್ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಥರ ಕಮ್ಮಿ ಪ್ರೈಸಲ್ಲಿ ಸಿಗೋದು, ಇಲ್ಲೊಂದು ಇದು ಇದೆ ಅಂತ. ಹಾಗಾಗಿ ನಾನು ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ, ತೋರಿಸೋಣ ನಿಮಗೂ ಅಂತ. ಎಲ್ಲನೂ ಸ್ಲಿಪ್ಪರು, ಬಟ್ಟೆ, ಮಕ್ಕಳದು ಕಾಸ್ಮೆಟಿಕ್ಸು ಪ್ರತಿಯೊಂದು ಎ ಟು ಝೆಡ್ವರೆಗೂ ನಮಗೆಲ್ಲ ನಮ್ಗೆ ತಕ್ಕಂತೆ ಸಿಗತ್ತೆ. ಇನ್ನಿಲ್ಲಿ ಒಂದು ಹೋಟೆಲ್ ಇದೆ, ವಿನಯ ಉಪಹಾರ ಹೋಟೆಲ್ ಅಂತ. ಇಲ್ಲಂತೂ ಟಿಫಿನ್ಸ್ ಸೂಪರ್ ಇರುತ್ತೆ.
ಮತ್ತು ಫುಲ್ ಮೀಲ್ಸ್ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ರೀಸನೇಬಲೇ, ನಾವು ಅಷ್ಟು ಅನ್ಕೊಳ್ದಂಗೆ ರೇಟ್ ಏನಿರಲ್ಲ, ಕಮ್ಮಿ ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ. ಇನ್ನು ಸ್ಲಿಪ್ಪರ್ ಅಂತೂ ಹೇಳಬೇಕಾಗಿಲ್ಲ, ನೀವೇ ಬೋರ್ಡ್ ನೋಡ್ತಾ ಇದ್ದೀರಾ, ನಿಮ್ಗೆ ಅನಿಸ್ತಿರುತ್ತೆ ನಮ್ಗೆ ಯಾವ ಪ್ಯಾಟರ್ನ್ ಬೇಕು, ಯಾವ ಮಾಡೆಲ್ ಬೇಕು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಈ ಥರದ್ದು ಇಲ್ಲ ಅನ್ನೋಂಗಿಲ್ಲ. ಮತ್ತು ಶೂ ಆಗಿರ್ಬೋದು, ವೆಸ್ಟರ್ನ್ ಆರ್ಟ್ಸ್ ಎಲ್ಲನೂ ಸಿಗುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಶೂ ಆಯಿತು, ನನ್ನ ಮಕ್ಕಳಂತೂ ಒಂದು ಮೂರು ಮೂರು ನಾಲ್ಕು ನಾಲ್ಕು ಜೊತೆ ತೊಗೊಂಡ್ಬಿಟ್ಟಿದ್ದಾರೆ, ಇದು ಬೇಕು ಇದು ಬೇಕು ಇದು ಬೇಕು ಅಂತ.
ಹಾಕು ಒಂದ್ಸಲ.
ಮತ್ತು ಇಷ್ಟು ಚೀಪನ್ನಲ್ಲಿ ಅಂದರೆ ಯಾಕ್ರಿ ತೊಗೊಳ್ಳಲ್ಲ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಲೆದರ್ ಕ್ವಾಲಿಟಿ ಏನೂ ಆಗಲ್ಲ ಅಂತ ಅವರು ಅವರು ಗ್ಯಾರಂಟಿನೂ ಕೊಟ್ಟಿದ್ದಾರೆ. ಬಟ್ ಯಾವುದೇ ಆಗಲಿ ಏನು ಅಷ್ಟು ದಿನ ಅಂತ ಬರೋದಿಲ್ಲ. ಬಟ್ ನೋಡೋದ್ರಲ್ಲಿ ಓಕೆ ಅನಿಸುತ್ತೆ, ಬಟ್ ಚೆನ್ನಾಗಿದ್ದಾವೆಲ್ಲ.